Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಸಂಚಿಕೆಯ ಆರಂಭದಲ್ಲಿ ಕ್ರಿಶ್ ಬಂದ್ಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾನೆ. ಪಾಪ ಸೂರ್ಯ ಮತ್ತು ಮೀನಾ ಅವನು ಅಲ್ಲೇ ಇದ್ದು ಪಾಪ ಯಾರೂ ಇಲ್ವಲ್ಲ ಇವನಿಗೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ನೋಡ್ಕೊತಾ ಇರ್ತಾರೆ. ರೋಹಿಣಿ ಅವ್ರ ಅಮ್ಮ ಅಂತೂ ರೋಹಿಣಿ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ರು ಕೂಡ ಅವಳಿಗೆ ಬರೋಕ್ಕಾಗದೇ ಇರೋ ಪರಿಸ್ಥಿತಿ. ಆದರೂ ಏನಾದರೂ ಒಂದು ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮನೋಜ್ ಹತ್ರ ಈ ಬಿಸಿನೀರು ಕಾಯಿಸ್ತಾರಲ್ಲ ಮನೋಜ್ ಕೆಟ್ಟಲು, ಅದನ್ನು ತೊಗೊಂಡೋಗಿ ಒಂದು 4-5 ಹಾಸ್ಪಿಟಲ್ಗೆ ಕೊಟ್ಬಿಟ್ಟು ಬರೋಣ, ಈ ಥರ ನಮ್ಮದು ಶಾಪ್ ಓಪನ್ ಮಾಡಿದ್ದೀವಿ, ನಿಮ್ಗೇನೇ ಬೇಕಂದ್ರು ನಿಮ್ಮ ಸ್ಟಾಫಿಗೆ ಬೇಕಂದ್ರು ಅಥವಾ ನಿಮ್ಮ ಹಾಸ್ಪಿಟ್ಲಿಗೆ ಬರೋ ಪೇಷಂಟ್ಸ್ಗೆ ಏನಾದರೂ ಬೇಕಂದರೆ ನಮ್ಮ ಶಾಪ್ನ ರೆಕಮೆಂಡ್ ಮಾಡಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಬಂದರೆ ಹೆಂಗಿರುತ್ತಂತ ರೋಹಿಣಿ ಕೇಳ್ತಾಳೆ. ಇದು ಚೆನ್ನಾಗಿದೆ ಪ್ಲ್ಯಾನ್ ರೋಹಿಣಿ, ನಾನು ಬರ್ತೀನಿ ಇರು ಹಾಗಾದರೆ ಅಂತ ಹೇಳಿದಾಗ, ಬೇಡ ಮನೋಜ್, ನಾನು ನೀವಿಬ್ಬರು ಹೋಗ್ಬಿಟ್ರೆ ಇಲ್ಲಿ ಶಾಪ್ ಯಾರು ನೋಡ್ಕೊತಾರೆ, ಇಲ್ಲಿ ಪಕ್ಕದಲ್ಲೇ ಒಂದು ಹಾಸ್ಪಿಟಲ್ ಇದೆ, ನಾನು ಹೋಗಿ ಬರ್ತೀನಿ ಇರಿ ಮನೋಜ್ ಅಂದ್ಬಿಟ್ಟು ಒಂದು 4 ಕೆಟಲ್ನ ತೊಗೊಂಡು ಕ್ರಿಶ್ ಅಡ್ಮಿಟ್ ಆಗಿರೋ ಹಾಸ್ಪಿಟಲ್ಗೆ ಬರ್ತಾಳೆ. ಬಂದ್ಬಿಟ್ಟು ಅಲ್ಲಿ ಒಂದು ಕನ್ಸಲ್ಟ್ ಪರ್ಸನ್ನ ಮೀಟ್ ಮಾಡಿಬಿಟ್ಟು, ಸರ್ ಈ ಥರ ನಾವು ಶಾಪ್ ಓಪನ್ ಮಾಡಿದ್ದೀವಿ, ನಿಮ್ಗೆ ಏನೇ ಸರ್ವಿಸ್ ಬೇಕಿದ್ರು ನಮಗೆ ಈ ಥರ ಪ್ರಾಡಕ್ಟ್ ಬೇಕಿದ್ರು ನಮಗೆ ಕನ್ಸಲ್ಟ್ ಮಾಡಿ, ಅದಕ್ಕೋಸ್ಕರ ನಾನು ಕೆಟಲನ್ನು ಫ್ರೀಯಾಗಿ ಕೊಡಬೇಕು ಅಂದ್ಕೊಂಡಿದ್ದೀನಿ, ನಿಮ್ದು ಯಾವ್ದು ಮೈನ್ ವಾರ್ಡ್ ಇದೆ ಅಂತ ಹೇಳಿ ಅಲ್ಲಿ ಕೊಟ್ಬಿಟ್ಟು ಬರ್ತೀನಿ ಸರ್ ಅಂತ ಹೇಳಿದಾಗ, ಸರಿ ಆಯ್ತಮ್ಮ ಕೊಟ್ಟು ಬನ್ನಿ ಅಂತ ಹಾಸ್ಪಿಟಲ್ ಅವರು ಹೇಳ್ತಾರೆ. ಅದೇ ಥರ ರೋಹಿಣಿ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರಿಗೂ ಕುಟ್ಕೊಂಡ್ಬರ್ತಿರ್ಬೇಕಾದ್ರೆ ಮೀನಾ ಮತ್ತು ಸೂರ್ಯ ನೋಡ್ತಾರೆ, ಏನು ಇಲ್ಲಿ ಬಂದಿದ್ಯಾ, ಏನು ಮಾಡ್ತಿದ್ಯಾ ಪೌಡ್ರಮ್ಮ ಇಲ್ಲಿ ಅಂತ ಕೇಳಿದಾಗ, ಅದೇ ನಮ್ಮದು ಶಾಪ್ ಓಪನ್ ಆಗಿದೆಯಲ್ವ ಅಡ್ವರ್ಟೈಸ್ಮೆಂಟ್ಗೋಸ್ಕರ, ಇಲ್ಲಿ ಹೆಂಗೂ ತುಂಬ ಜನ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ, ಅದಕ್ಕೆ ಈ ಬಿಸಿನೀರು ಕಾಯಿಸೋ ಕೆಟಲ್ನ ಕೊಟ್ಬಿಟ್ರೆ ನಮ್ಮ ಶಾಪ್ಗೆ ಅಡ್ವರ್ಟೈಸ್ಮೆಂಟ್ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಮೀನಾ, ಒಳ್ಳೆ ಐಡಿಯಾ, ಚಿಕ್ಕ ಚಿಕ್ಕ ಐಟಮ್ನ ಕೊಟ್ಟು ದೊಡ್ಡ ದೊಡ್ಡ ಐಟಮ್ನ ಸೇಲ್ ಮಾಡೋ ಐಡಿಯಾ ತುಂಬ ಚೆನ್ನಾಗಿದೆ ರೋಹಿಣಿ ಅವರೇ ಅಂತ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ ಇಟ್ಕೊಂಡು ಈ ಐಡಿಯಾ ಎಲ್ಲ ನಮ್ಮ ಪೆಂಗೆಂಗೆ ಬಂದಿರೋದಿಲ್ವಲ್ಲ ಅಂತ ಹೇಳಿದಾಗ ರೋಹಿಣಿ ಇಟ್ಕೊಂಡು, ಇಲ್ಲ ಆಗಲ್ಲ, ಇಬ್ಬರು ಡಿಸ್ಕಸ್ ಮಾಡಿ ಈ ಡಿಸಿಷನ್ ತೊಗೊಂಡಿದ್ದೀವಿ ಅಂತ ಹೇಳಿದಾಗ, ಅವನು ಕರ್ಕೊಂಬರ್ಬೇಕಾಗಿತ್ತು, ನೀನು ಒಬ್ಬರೇ ಯಾಕೆ ಹಿಂಗೆ ಇಟ್ಕೊಂಡ್ಬಂದಿದ್ದೀರಾ ಅಂತ ಕೇಳಿದಾಗ, ಅಲ್ಲ ಅವ್ರು ಸ್ವಲ್ಪ ಶಾಪಲ್ಲಿ ಕೆಲಸ ಇದೆ ಅದಕ್ಕೆ ನಾನೇ ಬಂದೆ ಅಂತ ಹೇಳಿದಾಗ, ನೀವೇನು ಇಲ್ಲಿ ಅಂತ ಹೇಳಿದಾಗ ಮೀನಾ, ಅಯ್ಯೋ ನನಗೆ ಹುಷಾರಿಲ್ಲ ಅಂತ ಗೊತ್ತಿಲ್ವ ರೋಹಿಣಿ ಅವರೇ, ಅದಕ್ಕೆ ಹಾಸ್ಪಿಟ್ಲಿಗೆ ತೋರ್ಸೋಕೆ ಬಂದ್ವಿ, ಅದೇ ಕ್ರಿಶ್ ಇದಾರಲ್ಲ ಪಾಪ ಅವನಿಗೂ ಕಣ್ಣೇನೋ ಏಟ್ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾನೆ, ಪಾಪ ಅವ್ರಿಗೂ ಯಾರೂ ಇಲ್ವಲ್ಲ ನೋಡ್ಕೊಳ್ಳೋದಕ್ಕೆ, ಅದಕ್ಕೋಸ್ಕರ ನಾವು ಇಲ್ಲೇ ಇದ್ದೀವಿ ನೋಡ್ಕೊತಾ ಇದ್ದೀವಿ ಅಂತ ಹೇಳಿದಾಗ ರೋಹಿಣಿ ಹೌದಾ ಪಾಪ ಏನಾಯಿತು ಏನು ಅಂತ ವಿಚಾರಿಸ್ತಿರ್ತಾಳೆ. ಅವಾಗ ಸೂರ್ಯ ಏನು ತುಂಬ ವಿಚಾರಿಸ್ಕೊತಾ ಇದ್ದೀರಾ ಅಂತ ಹೇಳಿದಾಗ, ಅಲ್ಲ ಪುಟ್ಟ ಮಗು ಅಲ್ವಾ ಅದಕ್ಕೆ ವಿಚಾರಿಸ್ಕೊತಾ ಇದ್ದೀನಿ ಅಂತ ರೋಹಿಣಿ ಹೇಳ್ಬಿಟ್ಟು ಸರಿ ನಾನು ಹೋಗಿ ಇದನ್ನು ಕೊಟ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೊರ್ಟೋಗ್ತಾಳೆ. ಅಲ್ಲಿ ಒಳಗಡೆ ಹೋಗ್ತಿದ್ದಂಗೆ ಪಾಪ ಕೃಷ್ಣ ನೋಡಿ ತುಂಬ ಹತ್ಕೊಂಡು ಅಯ್ಯೋ ಕ್ರಿಶ್ ಏನಾಯಿತು ಕ್ರಿಶ್ ಅಂತ ಹೇಳಿ ತುಂಬ ಇದು ಮಾಡ್ಕೊತಾಳೆ. ಅವಾಗ ರೋಹಿಣಿ ಅವ್ರ ಅಮ್ಮನ ಅವನು ಸಮಾಧಾನ ಮಾಡಿ, 2 ದಿನ ಇಲ್ಲೇ ಇರೋಕೆ ಹೇಳ್ತಾ ಇದ್ದಾರಮ್ಮ, 2 ದಿನ ಬಿಟ್ಟು ಅಬ್ಸರ್ವೇಷನ್ಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ ತಕ್ಷಣ, ಹಂಗಾದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಲ್ವೇನಮ್ಮ ಅಂತ ಹೇಳಿದಾಗ, ಇಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಸುಮ್ಮನೆ ಏನೋ ಒಂದು ಸ್ವಲ್ಪ ಏಟಾಗಿದೆ ಅಂತ ಅಷ್ಟೇ, 2 ದಿನ ಬಿಟ್ಟು ಬಂದು ಚೆಕಪ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದಾಗ, ಸರಿನಮ್ಮ ನಿಮ್ಗೆ ಇಟ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳೋ ಅಷ್ಟರಲ್ಲೇ ಸೂರ್ಯ ಹೋಗ್ಬಿಟ್ಟು ಬಿಲ್ಲೆಲ್ಲ ಪೇ ಮಾಡಿಬಿಟ್ಟು ಆಂಟಿ ಆಂಟಿ ಅಂತ ಬರ್ತಾನೆ. ಅಯ್ಯೋ ಹೇಳಪ್ಪ ಅಂತ ಹೇಳಿದಾಗ, ಅಯ್ಯೋ ಪೌಡ್ರಮ್ಮ ಇನ್ನೂ ನೀನು ಇಲ್ಲೇ ಇದೆಯಾ ಹೋಗಿಲ್ವಾ, ಏನು ಗೊತ್ತಾ ಹಾಸ್ಪಿಟಲ್ದು ಡಿಸ್ಚಾರ್ಜ್ ಎಲ್ಲ ಆಗಿದೆ, ನೀವು ಬಿಟ್ಟು 2 ದಿನ ಬಿಟ್ಟು ಬಂದಿಲ್ಲಿ ನೀವು ಇದು ಮಾಡ್ಕೊಬೇಕಂತೆ ಅಂತ ಹೇಳಿದಾಗ, ಹೌದಾ ಅಯ್ಯೋ ನಾವೇನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಸರಿ ನಾನು ಇನ್ನು ಹೊರಡ್ತೀನಿ ಅಂದ್ಬಿಟ್ಟು ರೋಹಿಣಿ ಅಲ್ಲಿಂದ ಬಂದುಬಿಡ್ತಾಳೆ.
ಈ ಕಡೆ ಮೀನಾ ಸೂರ್ಯ ಬಂದ್ಬಿಟ್ಟು ಹೊರಗಡೆ ಬಂದ್ಬಿಟ್ಟು ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂತಿರ್ಬೇಕಾದ್ರೆ ಮತ್ತೆ ರೋಹಿಣಿ ನೋಡ್ಬಿಟ್ಟು, ಏನು ನೀವು ಇನ್ನೂ ಹೋಗಿಲ್ವಾ ಅಂತ ಕೇಳಿದಾಗ, ಅಯ್ಯೋ ನಾವು ಹೋಗ್ತೀವಿ ಬಿಡಮ್ಮ, ನೀವು ಹೋಗ್ಬೇಕಲ್ವಾ, ನೀವು ಯಾಕೆ ಇಲ್ಲಿ ಇನ್ನೂ ಇದು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಅಲ್ಲ ನಾವು ಹೋಗ್ತೀವಿ, ನೀವು ಬೇಗ ಮನೆಗೆ ಹೋಗ್ಬೇಕಲ್ವ, ಪಾಪ ನಿಮ್ಗೆ ಹುಷಾರಿಲ್ಲ ಅಂತ ರೋಹಿಣಿ ಕೇಳಿದಾಗ ಮೀನಾ ಟಾಂಗ್ ಕೊಡೋದಕ್ಕೋಸ್ಕರನೇ, ಅಲ್ಲ ನೀವು ಒಂದೊಂದು ನಿಮಿಷನೂ ಹೊರಗಡೆ ಇದ್ರೆ ನಿಮ್ಮದು ಲಕ್ಷ ಲಕ್ಷ ಬಿಸ್ನೆಸ್ ಲಾಸ್ ಆಗಿಬಿಡುತ್ತಲ್ವ, ನೀವು ಶಾಪ್ಗೆ ಹೋಗ್ಬೇಕಲ್ವ ನೀವು ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡಿಕೊಂಡು ಆಯಿತು ಬಿಡಿ ನಾನು ಹೋಗ್ತೀನಿ ಅಂತ ಹೇಳಿದಾಗ ಸೂರ್ಯ ಇಟ್ಕೊಂಡು ಆ ಕ್ರಿಶ್ ಅವ್ರ ಅಮ್ಮಂಗೆ ಬೈತಾ ಇರ್ತಾನೆ, ಆ ಯಮ್ಮನಿಗೆ ದುಡಿಯೋದೇ ದೊಡ್ಡ ಇದಾಗೋಗ್ಬಿಟ್ಟಿದೆ, ಪಾಪ ಮಗುನ ನೋಡ್ಕೊಳ್ಳೋಕ್ಕಾಗೋದಿಲ್ವಾ ಅಂತ ಹೇಳಿದಾಗ ಮೀನಾ ಇಟ್ಕೊಂಡು, ರೀ ಬಿಡ್ರಿ, ಅವ್ರ ಮಗುಗೋಸ್ಕರನಲ್ವ ಕೆಲ್ಸಕ್ಕೆ ಹೋಗಿರೋದು, ಏನೇ ಕೆಲ್ಸಕ್ಕೆ ಹೋಗಿ ಯಾಕೆ ಇಲ್ಲಿದ್ದ ಕೆಲಸ ಸಿಗೋದಿಲ್ವಾ, ಅವ್ನು ಇಷ್ಟೆಲ್ಲ ಮಾಡ್ಕೊಂಡು ಪಾಪ ಕಣ್ಣಿಗೆ ಇದು ಮಾಡ್ಕೊಂಡಿದ್ದಲ್ಲ, ಏನಾದರೂ ಪ್ರಾಣಕ್ಕೆ ಏನಾದರೂ ಇದಾದ್ರೆ ಏನಾಗಬೇಕು ಅಂತ ರೋಹಿಣಿನ ಸೂರ್ಯ ಬೈಕೊಂತಾ ಇರ್ತಾನೆ. ಅಂದರೆ ಕೃಷ್ಣ ಅವ್ರ ಅಮ್ಮನ ಸೂರ್ಯ ಬೈತಾ ಇರ್ತಾನೆ. ರೋಹಿಣಿಗಂತೂ ಕೋಪ ಬರ್ತಾ ಇರುತ್ತೆ, ನೀವೇನ್ರಿ ಯಾವಾಗಲೂ ಇನ್ನೊಬ್ರಿಗೆ ಬೈಯೋದೇ ಆಗೋಯ್ತಲ್ಲ, ಛೀ ನಿಮ್ಗೆ ಬುದ್ಧಿ ಹೇಳೋದು ಅಂದರೆ ಸುಮ್ಮನೆ ಇದಾಗೋದು ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಂಡು ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ.
ಮೀನಿಗೆ ತುಂಬ ಶಾಕ್ ಆಗುತ್ತೆ. ಅಯ್ಯೋ ಕ್ರಿಶ್ ಏನಾಯಿತು ಕ್ರಿಶ್ ಅಂದ್ಕೊಂಡು ಹತ್ರ ಬರ್ತಾರೆ. ಅಮ್ಮ ಏನಾಯಿತು ಅಂತ ರೋಹಿಣಿ ಅವ್ರ ಅಮ್ಮನ ಕೇಳಿದಾಗ, ಹೀಗೆ ಅಮ್ಮ ಆಟ ಆಡ್ತಾ ಇದ್ದ, ಬಿದ್ದ, ಕಣ್ಣು ಏಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಕರ್ಕೊಂಬಂದಿದ್ದಾರೆ ಅಂತ ಹೇಳಿದ ತಕ್ಷಣ, ಅಯ್ಯೋ ಪಾಪ ನೀವು ಒಬ್ಬರೇ ಬೇರೆ ಬಂದಿದ್ದೀರಾ, ಜೊತೆಗೆ ಯಾರು ಬಂದಿಲ್ವಾ ಅಮ್ಮ ಅಂತ ಕೇಳಿದಾಗ, ಇಲ್ಲಮ್ಮ ಯಾರು ಬಂದಿಲ್ಲ ಅಂತ ಹೇಳಿದಾಗ, ಅಯ್ಯೋ ಸರಿ ಬನ್ನಿ ಬನ್ನಿ ಅಂತ ಹೊರಗಡೆ ಎಮರ್ಜೆನ್ಸಿಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ ಕೃಷ್ಣ ನೋಡಿಕೊಂಡು.
ಈ ಕಡೆ ರೋಹಿಣಿ ಮನೆಗೆ ಬಂದ್ಬಿಟ್ಟು ಪಾಪ ಕ್ರಿಶ್ಗೆ ಏನಾಯ್ತೋ ಏನೋ, ಇದು ಈ ಮೀನಾ ಮತ್ತು ಸೂರ್ಯ ನೋಡ್ರೆ ಅಲ್ಲೇ ಇದ್ರು, ಇಲ್ಲ ಅಂದ್ರೆ ನಾನು ಇನ್ನೂ ಸ್ವಲ್ಪ ಹೊತ್ತು ಅಲ್ಲೇ ಮಾತಾಡ್ಕೊಂಡು ಬರ್ಬೋದಾಗಿತ್ತಲ್ಲ, ಏನು ಮಾಡೋದು ಅಂದ್ಬಿಟ್ಟು ಶಾಂತಿ ಹತ್ರ ನಾನು ಈ ಥರ ಹಾಸ್ಪಿಟಲ್ಗೆ ಹೋಗಿದ್ದೆ ಅತ್ತೆ, ಅಲ್ಲೇ ಮೀನಾ ಸೂರ್ಯ ತುಂಬ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು ಅಂತ ಬೇಕಂತಾನೆ ಮೀನನ ಮೇಲೆ ಚಾಡಿ ಹೇಳ್ಕೊಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಶಾಂತಿನೂ ಕೋಪ ಮಾಡ್ಕೊಂಡು, ನನಗೆ ಗೊತ್ತು ಅವಳು ಹೀಗೆ ಬೀದಿ ಬೀದಿ ಸುತ್ಕೊಂಡು ಬರಬೇಕು ಅಂತಾನೆ ಕಾಯ್ತಾ ಇರ್ತಾಳೆ ಅಂತ ಶಾಂತಿ ಇಟ್ಕೊಂಡು ಮೀನಿಗೆ ಬೈತಾ ಇರ್ತಾಳೆ.
ಸೂರ್ಯ ಅಲ್ಲಿ ಬಂದ್ಬಿಟ್ಟು, ಅಯ್ಯೋ ಆಂಟಿ ನೀವೇನು ಇಲ್ಲಿ ಅಂತ ಹೇಳಿದಾಗ, ರೀ ಕ್ರಿಶ್ ಪಾಪಾಗಿ ಬಿದ್ದು ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾನೆ ಕಣ್ರಿ, ಅದಕ್ಕೋಸ್ಕರ ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿದಾಗ, ಅಯ್ಯೋ ಹೌದಾ, ಯಾಕೆ ಏನಾಯಿತು ಅಂತ ಹೇಳಿದಾಗ, ಯಾವುದೋ ಗಾಡಿ ಬಂದು ಗುದ್ಬಿಟ್ಟಿದ್ಯಪ್ಪ, ಏನೋ ಆಪ್ರೇಷನ್ ಮಾಡಬೇಕು ಅದು ಇದು ಅಂತಿದ್ದಾರೆ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ಆಂಟಿ ಹಂಗೆಲ್ಲ ಏನು ಇದು ಮಾಡ್ಕೊಂಬೇಡಿ, ಮೀನಾ ನಿನ್ನ ಜೊತೆ ಇದ್ದು ಸ್ವಲ್ಪ ನೋಡ್ಕೊಳ್ಳಮ್ಮ, ಪಾಪ ಅವ್ರಿಗೂ ಏನೂ ಗೊತ್ತಾಗಲ್ಲ ಅನಿಸುತ್ತೆ, ನಾನು ಇಲ್ಲೇ ಹತ್ರದಲ್ಲೇ ಇರ್ತೀನಿ, ಏನಾದರೂ ಇದ್ದರೆ ಬರ್ತೀನಿ ಅಮ್ಮ ಅಂದ್ಬಿಟ್ಟು ಸೂರ್ಯ ಹೇಳ್ತಾನೆ.
ಈಗ ಸಡನ್ನಾಗಿ ಶಾಕ್ ಏನು ಅಂದರೆ ರೋಹಿಣಿ ಅವರ ಅಮ್ಮನ ಮತ್ತು ಕೃಷ್ಣ ಕರ್ಕೊಂಡು ಸೂರ್ಯ ಮೀನಾ ಇಬ್ಬರು ಮನೆಗೆ ಬಂದ್ಬಿಡ್ತಾರೆ. ಅದನ್ನ ನೋಡ್ಬಿಟ್ಟು ರೋಹಿಣಿಗೆ ಶಾಕ್ ಆಗುತ್ತೆ, ಏನು ಏನು ಮಾಡ್ಬಿಟ್ರು ಇವರಿಬ್ರು ಸೇರ್ಕೊಂಡು ಅಂದ್ಬಿಟ್ಟು, ಏನಿದು ಅಂತ ಕೇಳಿದಾಗ ರಂಗನಾಥ್ ಅವರು, ಅದೇ ಮಾವ ಇವರು ಗೊತ್ತಲ್ವಾ ನಿಮಗೆ? ಹಾಂ ಗೊತ್ತು ಗೊತ್ತು, ಆ ಅಮ್ಮನ ಪಕ್ಕದ ಊರವ್ರಲ್ವಾ ಇವರು ಅಂತ ಹೇಳಿದಾಗ, ಆ ಮಾವ ಹೌದು, ಇವಾಗ ಕ್ರಿಶು ಪಾಪ ಕಣ್ಣಿಗೆ ಏಟ್ ಮಾಡ್ಕೊಂಡ್ಬಿಟ್ಟ, 2 ದಿನ ಬಿಟ್ಟು ಚೆಕಪ್ ಮಾಡ್ಕೊಂಬರಕ್ಕೆ ಹೇಳಿದ್ದಾರೆ, ಪಾಪ ಅಲ್ಲಿ ಇಲ್ಲಿ ರೂಮ್ ಮಾಡ್ಕೊಂಡಿರ್ತೀನಿ ಅಂತ ಹೇಳಿದ್ರು, ಪಾಪ ಇವ್ರಿಗೆ ಯಾರು ಪರಿಚಯ ಇಲ್ವಲ್ಲ, ಅದಕ್ಕೆ ನಾವೇ ಮನೆ ಕರ್ಕೊಂಬಂದ್ವಿ ಮಾವ ಅಂತ ಹೇಳಿದಾಗ, ಆಯಿತು ಕಂದ ಒಳ್ಳೆ ಕೆಲಸನೇ ಮಾಡಿದ್ಯಾ ಬಿಡು ಅಂತ ಹೇಳಿದಾಗ ಸೂರ್ಯನ್ ನೋಡಿಕೊಂಡು ಆಯಿತು ಬಿಡಿ, ಒಂದೆರಡು ದಿನ ತಾನೇ ಇದ್ದು ಹೋಗಲಿ ಬಿಡು ಅಂತ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ.
ಪಾಪ ಸೂರ್ಯ ಮೀನಾ ಇಬ್ಬರು ಪಾಪ ಹುಡುಗನ್ ನೋಡ್ಕೊಂಡು ಅಲ್ಲೇ ಎಮರ್ಜೆನ್ಸಿ ಹತ್ರ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಅವ್ರ ಅಮ್ಮ ಹೋಗ್ಬಿಟ್ಟು ರೋಹಿಣಿ ಕಾಲ್ ಮಾಡ್ತಾಳೆ. ರೋಹಿಣಿ.
ಆದರೆ ಶಾಂತಿ ಅಂತೂ ಏನು ಇದು ಚೌಟ್ರಿ ಅನ್ಕೊಂಬಿಟ್ಟಿದ್ರ ನೀವು, ಪದೇ ಪದೇ ಯಾಕೆ ಇವ್ರನ್ನೇ ಕರ್ಕೊಂಡು ಕರ್ಕೊಂಡು ಬರ್ತಾ ಇದ್ದೀರಾ, ಇವರು ಇದು ಅಂತ ಬಾಯಿಗೆ ಬಂದಂಗೆ ಬೈತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ರೋಹಿಣಿ ಅವರಮ್ಮ ಇಲ್ಲ ನಾವು ಹೊರಡ್ತೀವಿ ಅಂತ ಹೇಳಿದಾಗ, ಅಯ್ಯೋ ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಿಡಿ, ಅವಳು ಹಾಗೇನೆ, ನೀವು ಇದು ಮಾಡ್ಕೊಂಬೇಡಿ, ಹೋಗಿ ರೆಸ್ಟ್ ಮಾಡಿ, ಪಾಪ ಮಗುನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿದಾಗ ರೋಹಿಣಿ, ಈ ಅಮ್ಮ ಯಾಕಾದರೂ ಬಂದರು, ಸುಮ್ಮನೆ ಏನಾದರೂ ಒಂದು ಪ್ರಾಬ್ಲಮ್ ಮಾಡೋಕ್ಕೆ ಅಂತಲೇ ಬರ್ತಾರೆ ಅಂದ್ಕೊಂಡು ಪಾಪ ಕೃಷ್ಣ ನೋಡಿ, ಆಂಟಿ ನೀವು ನಮ್ಮ ರೂಮಲ್ಲೇ ಮಲ್ಕೊಳ್ಳಿ ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಏನು ರೋಹಿಣಿ ಬಂದ್ಬಿಟ್ಟು ಬೇರೆಯವ್ರಿಗೆ ಇವ್ರ ರೂಮ್ನ ಕೊಡ್ತಾ ಇದ್ದಾಳೆ ಅಂದ್ಕೊಂಡು, ಏನು ರೋಹಿಣಿ ಅಂತ ಶಾಂತಿ ಕೇಳಿದಾಗ, ಅಲ್ಲತ್ತೆ ಪಾಪ ಮಗು ಅಲ್ವಾ, ಪಾಪ ಕಣ್ ಬೇರೆ ಏಟಾಗಿದೆ ಬಿಡಿ ಅತ್ತೆ ಮಲ್ಕೊಳ್ಳಿ ಅಂದ್ಬಿಟ್ಟು ಹೇಳ್ತಾಳೆ. ಅವಾಗ ಎಲ್ರಿಗೂ ಶಾಕ್ ಆಗುತ್ತೆ. ಸೂರ್ಯಂಗೆ ಯಾಕೋ ಸ್ವಲ್ಪ ಡೌಟ್ ಶುರುವಾಗುತ್ತೆ, ಏನು ಈ ಪೌಡ್ರಮ್ಮ ಈ ರೂಮು ರೂಮು ನಮ್ಮ ರೂಮ್ ಅಂತ ಗಲಾಟೆ ಮಾಡ್ತಾ ಇದ್ದಾಳು, ಈಗ ನೋಡಿದ್ರೆ ಇವನಿಗೋಸ್ಕರ ರೂಮ್ ಬಿಟ್ಕೊಡ್ತಾ ಇದ್ದಾಳಲ್ಲ, ಏನು ವಿಷಯ ಅಂತ ಸೂರ್ಯ ಮೀನಾ ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.